MOODalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವದ ಸುದ್ದಿಯ ಪ್ರತೀಕ. ಗುಟ್ಟಹಳ್ಳಿ ಬಂಗಾರು ತಿರುಪತಿ ದೇವಾಲಯದಲ್ಲಿ ಜೀರ್ಣೋದ್ಧಾರ ಕಾರ್ಯಕ್ಕೆ ಭಕ್ತಿಭಾವದ ಆರಂಭ. ಸ್ಥಳ ಗುಟ್ಟಹಳ್ಳಿ, ಕೆಜಿಎಫ್ ತಾಲೂಕು, KOLAR ಜಿಲ್ಲೆ. ಪುರಾಣ ಪ್ರಸಿದ್ಧ ಸ್ಥಳವಾಗಿರುವ ಶ್ರೀ ಕ್ಷೇತ್ರ ಬಂಗಾರು ತಿರುಪತಿಯ ಶ್ರೀ ವೆಂಕಟರಮಣ ದೇವಾಲಯದಲ್ಲಿ ಪ್ರಪಂಚ ಪ್ರಸಿದ್ಧ ತಿರುಪತಿಯನ್ನೇ ಸ್ಮರಿಸುವ ಭಕ್ತಿ ಗಮನೀಯ ಜೀರ್ಣೋದ್ಧಾರ ಕಾರ್ಯಗಳು ಭಕ್ತಿಭಾವದಿಂದ ಆರಂಭವಾಗಿವೆ.
Ishvara Paramakrishna Satchidananda Vigraha Anadir Govindaha Sarvakarana Karanam Chintamani Prakara Sadmasu Kalpavriksha Laksavriteshu Surabhirabhipalayantam Lakshmi Sahasrakshata Sambrama Sevyamanam Govindamadi Purusham Tamaham Bhajami. Venum.
ಈ ದೇವಾಲಯದಲ್ಲಿ 1963ನೇ ಇಸ್ವಿಯಲ್ಲಿ ಜೀರ್ಣೋದ್ಧಾರ ನಡೆಯಿತು. ಇಂದಿಗೆ ಸುಮಾರು 60 ವರ್ಷಗಳ ಬಳಿಕ ಶಿಥಿಲಗೊಂಡ ಗರ್ಭಗುಡಿ ಸೇರಿದಂತೆ ದೇವಾಲಯದ ಹಲವಾರು ಭಾಗಗಳಲ್ಲಿ ಸೌಲಭ್ಯ ವೃದ್ಧಿಗಾಗಿ ಪುನಃ ಜೀರ್ಣೋದ್ಧಾರ ಕೈಗೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಮೂಲ ದೇವರಲ್ಲಿರುವ ಜೀವ ಕಲಾಂಶವನ್ನು ವಿಶೇಷ ಕುಂಭದಲ್ಲಿ ಆಹ್ವಾನ ಮಾಡಿ ನಿತ್ಯದ ಷೋಡೋಪಚಾರ ಪೂಜೆಗಳ ಮೂಲಕ ಬಾಲಾಲಯ ಕಾರ್ಯಕ್ರಮವಾಗಿ ಪ್ರಾರಂಭಗೊಂಡಿದೆ. ಜೀರ್ಣೋದ್ಧಾರ ಪೂರ್ವ ಮುಹೂರ್ತದ ಅಂಗವಾಗಿ ಯಾಗಶಾಲಾ ಪ್ರವೇಶ, ಯಜ್ಞ ಯಾಗಾದಿ ಕಾರ್ಯಕ್ರಮಗಳು, ದೇವತಾ ಪ್ರಾರ್ಥನೆ, ಅಂಕುರಾರ್ಪಣೆ, ಶಾಂತಿ ಹೋಮ, ಸರ್ವದೇವತಾ ಹೋಮ ಈ ಎಲ್ಲ ಕ್ರಮಗಳನ್ನು ಸಂಪೂರ್ಣವಾಗಿ ಆಚಾರ್ಯರ ಮಾರ್ಗದರ್ಶನದಲ್ಲಿ ನಿಷ್ಠೆಯಿಂದ ನೆರವೇರಿಸಲಾಯಿತು. ನಂತರ ದೇವಾಲಯ ಆವರಣದಲ್ಲಿ ನೂತನ ಕಳಶಾದಿಗಳನ್ನು ಸ್ಥಾಪಿಸಿ ಪಂಚಗವ್ಯಾಭಿಷೇಕದೊಂದಿಗೆ ಮಹಾಕುಂಭಕ್ಕೆ ಮಹಾಮಂಗಳಾರತಿ ನೆರವೇರಿತು. ಈ ಎಲ್ಲ ಕಾರ್ಯಕ್ರಮಗಳನ್ನು ದೇವಾಲಯದ ಕಮಿಟಿ ಅಧ್ಯಕ್ಷರಾದ ಅಶೋಕ್ ಕೃಷ್ಣಪ್ಪ, ಮುಜರಾಯಿ ತಹಸೀಲ್ದಾರಾದ ಶ್ರೀನಿವಾಸ ರೆಡ್ಡಿ, ಪ್ರಧಾನ ಅರ್ಚಕರಾದ ಅನಂತಾಚಾರ್ಯ, ಕಮಿಟಿ ಸದಸ್ಯರಾದ ಪಾಪೇಗೌಡ, ನವೀನ್ ರಾಯ್, ನರಸಿಂಹೇಗೌಡ, ರೇಣುಕಮ್ಮ, ವಿಜಯಲಕ್ಷ್ಮಿ, ಚಿನ್ನಣ್ಣ ಮತ್ತಿತರರು ಶ್ರದ್ಧಾಭಕ್ತಿಯಿಂದ ಭಕ್ತರ ಪವಿತ್ರ ನೆಚ್ಚಿನ ಕ್ಷೇತ್ರವಾಗಿ ಗುರುತಿಸಿಕೊಂಡಿರುವ ಬಂಗಾರು ತಿರುಪತಿ ದೇವಾಲಯದ ಜೀರ್ಣೋದ್ಧಾರ ಸಮಾರಂಭವು ಭಕ್ತರಲ್ಲಿ ಭಾರೀ ಉತ್ಸಾಹ ಮೂಡಿಸಿದ್ದು, ಮುಂದಿನ ದಿನಗಳಲ್ಲಿ ಮಹಾಕುಂಭಾಭಿಷೇಕ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ಶ್ರದ್ಧಾಭಕ್ತಿಗೆ ಸಾಕ್ಷಿಯಾದ ಸಂದರ್ಭವಾಯಿತು.
ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
Antamaravinda-dalayataksam Barhavatam samasitam Buddha Sundarangam Kandarpa Koti Kamaniya Vishesha Shobham Govindamadi Purusham Tamaham Bhajami. Alola Chandrakala Sadvana Malyavamshi Ratnangangadam Pranaya Kelikala Vilasam Shyamantri Bhangalalitam Niyata Prakasham Govindamadi Purusham Tamaham Bhajami. Anganiyasya sakalendriya vritimanti Pashyanti panti kalayanti chiram jaganti Ananda chinmaya sadujvala vigrahasya Govindamadi Purusham tamaham bhaja. Advaitam achotamanadamanantarupam Adyam purana purusham navaya uvanam cha Vedesu durlabham adurlabham atma bhaktau Govindamadi Purusham tamaham bhajami. Panthastu koti shatavatsara sampragamyo Vayoratapi manaso muni pungavanam Sopyasti yat prapada simniya vichintya tatve Govindamadi Purusham tamaham bhajami. Ekopyasau rachayitum jagadanda kotim Yakchaktirasti jadadanda chaya yadanta Andantarasta paramanuchayantarastam Govindamadi Purusham tamaham bhajami.
भवितधियो मनुजस्तथैव सम्प्राप्य रूपमहिमसनयनभूष सूक्तैर्यमेव निगमप्रथितैस्तुवन्ति गोविन्दमादिपुरुषं तमहं भजामि। आनन्दचिन्मयरसप्रतिभावितविस्तभिर्ययव निजरूपतया कलभिः गोलोकयव निवसति अखिलात्मभूतो गोविन्दमादिपुरुषं तमहं भजामि।
ಓಂ ಸ್ವಾಹ, ಓಂ ಭೂರ್ಭುವಸ್ಸುವಃ ಸ್ವಾಹ, ಓಂ ತತೋ ದೇವಾ ಅವಂತರಾಜಸೋ ವಿಶ್ವರ್ವಿಚಕ್ರಮೇ ಪೃಥಿವ್ಯಾ ಸಪ್ತದಾಂ ಸ್ವಾಹ. ಇದಂ ಯತ್ತರ್ವಿಚಕ್ರಮೇ ತ್ರೇಧಾಂತದೇ ಪದಂ ಸಮೋಡಂ ಸುಪಾಂತರೇ ಸ್ವಾಹ. ತ್ರೀಣಿ ಪದಾ ವಿಚಕ್ರಮೇ ವಿಶ್ವರ್ಗೋಪಾ ಅದಾ.
ನಮಸ್ಕಾರ ಭಕ್ತಾದಿಗಳಿಗೆ. ಬಂಗಾರು ತಿರುಪತಿ ದೇವಸ್ಥಾನದ ವೆಂಕಟರಮಣ ಸ್ವಾಮಿ ಮತ್ತು ಪದ್ಮಾವತಿ ಭಕ್ತರಿಗೆ ಎಲ್ರಿಗೂ ಸ್ವಾಗತ. ಈ 29 ಅಂದರೆ ನಿನ್ನೆ, ಇವತ್ತು 30ನೇ ತಾರೀಕು, ನಾಳೆ 31ನೇ ತಾರೀಕು ಜೀರ್ಣೋದ್ಧಾರ ಮುಗಿದು ದೇವಸ್ಥಾನದ ಕುಂಭಾಭಿಷೇಕ ಮಾಡ್ತಾಯಿದ್ದೀವಿ. ಕುಂಭಾಭಿಷೇಕ ಅಂತ ಹೇಳಿದ್ರೆ ಈ 3 ತಿಂಗಳ ಹಿಂದೆ ದೇವರನ್ನು 2 ಬೆಟ್ಟದಿಂದ ಕೆಳಗೆ ತಂದು ದೇವರು ಪದ್ಮಾವತಿ ಮತ್ತು ವೆಂಕಟರಮಣ ಸ್ವಾಮಿ ಇಬ್ಬರನ್ನು ಒಂದು ಜಾಗದಲ್ಲಿ ಒಂದೇ ಗುಡಿಯಲ್ಲಿಟ್ಟು ಪೂಜೆ ನಡೀತಾ ಇತ್ತು 3 ತಿಂಗಳ ಕಾಲ. ಈ 3 ತಿಂಗಳ ಕಾಲದಲ್ಲಿ ನಾವು ಈ ಕಾರ್ಯಕ್ರಮಗಳನ್ನು ಮುಗಿಸಿದ್ದೀವಿ. ಈ ಜೀರ್ಣೋದ್ಧಾರ ಅನ್ನೋವಂಥ ಒಂದು ಪದ ಏನು ಅಂತ ಹೇಳಿದ್ರೆ, ಹಳೆ ಶಿಥಿಲ ಸ್ಥಿತಿಗೆ ಬಂದಿರತಕ್ಕಂಥ ಬಿಲ್ಡಿಂಗ್ ಆಗಲಿ ಅಥವಾ ಏನಾದರೂ ಒಂದು ಹೊಸ ಸಣ್ಣದು ಬದಲಾವಣೆ ಆಗಲಿ ಮಾಡಲಿಕ್ಕೆ ನಮಗೆ ದೇವ ಪೂಜೆಗಳು ಮಾಡ್ತಾ ಇರುವಾಗ ನಾವು ಅಲ್ಲಿ ಮಾಡೋದಕ್ಕೆ ಆಗೋದಿಲ್ಲ. ಆದ್ದರಿಂದ ದೇವರನ್ನು ಕೆಳಗಡೆ ತಂದು ಇಟ್ಕೊಂಡು ಆ ಸಮಯದಲ್ಲಿ ನಾವು ಆ ದೇವರ ಆ ಜಾಗದಲ್ಲಿ ಈ ಕಾರ್ಯಕ್ರಮಗಳನ್ನು ತಗೊಳ್ತೀವಿ. ಈಗ ಹೋದ 3 ತಿಂಗಳಿಂದ ನಾವು ಮಾಡಿದಂಥ ಕಾರ್ಯಕ್ರಮಗಳು ನಿಮಗೆಲ್ಲ ಕಾಣಿಸ್ತಾ ಇದೆ. ಇಲ್ಲಿ ಸುಮಾರಷ್ಟು ಬಣ್ಣಗಳ ಸ್ವಲ್ಪ ತುಂಬ ಇದಾಗಿ ಬಣ್ಣನೇ ಇಲ್ಲದೆ ಹೋಗಿದ್ದ ಒಂದು ಸುಮಾರು ಒಂದು 5-6 ವರ್ಷಗಳಿಂದ ಬಣ್ಣ ಎಲ್ಲ ಹೋಗಿತ್ತು. ಮತ್ತು ಗರ್ಭಗುಡಿಗಳು ಸ್ವಲ್ಪ ಶಿಥಿಲವಾಗಿ ಸ್ವಲ್ಪ ರಿಪೇರಿ ಮಾಡಬೇಕಾದಂಥ ಅವಶ್ಯಕತೆ ಇತ್ತು. ಅದನ್ನು ಎಲ್ಲ ಮುಗಿಸಿದ್ದೀವಿ. ಈಗ ಕುಂಭಾಭಿಷೇಕವನ್ನು ಈ 3 ದಿವಸದ ಕಾಲ ನಡೀತಾ ಇದೆ. ಈ 3 ದಿವಸದ ಕಾಲ ಅಂದರೆ ಈ ಇಂಥ ಕುಂಭಾಭಿಷೇಕಗಳು ಎರಡೇ ಬಾರಿ ನಮಗೆ ಗೊತ್ತಿರ್ತಕ್ಕಂಥ ಒಂದು 1900ರಲ್ಲಿ ಒಂದು ಸತಿ ಆಗಿತ್ತು ಮತ್ತು 1963ರಲ್ಲಿ ಮತ್ತು ಇದೇ ರೀತಿಯಾಗಿ ಒಂದು ಕುಂಭಾಭಿಷೇಕ ಮಾಡಿದರು. ಸೊ ಅದಾದ ನಂತರ ಆದಂತಹ ಈಗ ಮುಖ್ಯವಾದ ಕುಂಭಾಭಿಷೇಕ ಈಗ ನಡೀತಾ ಇದೆ. ಈ ನಾಳೆ 31ನೇ ತಾರೀಕು ಈ ಅಭಿಷೇಕವನ್ನು ನಮ್ಮ ಶಾಸ್ತ್ರಗಳ ಪ್ರಕಾರ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಏನಾದರೂ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ನಮ್ಮ ಅರ್ಚಕರು ಹೇಳ್ತಾರೆ. ಬೇರೆ ಡೆವಲಪ್ಮೆಂಟ್ ವಿಚಾರವಾಗಿ ಇಲ್ಲಿ ಮುಂದೆ ಇಲ್ಲಿರ್ತಕ್ಕಂಥ ಮೇಲೆ ಎರಡು ಬೆಟ್ಟಗಳ ಮೇಲಕ್ಕೆ ಅಂಗವಿಕಲರು ಮತ್ತು ವಯಸ್ಸಾದಂಥವರು ಹತ್ತಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡು ಅವ್ರು ಹತ್ತಲಿಕ್ಕೆ ಅವಕಾಶ ಮಾಡೋದಕ್ಕೆ ನಾವು ಒಂದು ಈ ಲಿಫ್ಟ್ಗಳನ್ನು ಅಳವಡಿಸೋದಕ್ಕೆ ಒಂದು ಕಾರ್ಯಕ್ರಮ ತೆಕ್ಕೊಂಡಿದ್ದೀವಿ. ಸೊ ಆ ಕಾರ್ಯಕ್ರಮದಕ್ಕೆ ನಮ್ಮ ಇಲ್ಲಿನ MLA ಅವರು ಅಂದರೆ ರೂಪಾ ಶಶಿಧರ್ ಅವರ ಒಂದು ಬೆಂಬಲನೂ ಹೆಚ್ಚಾಗಿ ನಮ್ಗೆ ಕೊಡ್ತಾಯಿದ್ದಾರೆ. ನಾವು ಈ ಕಾರ್ಯಕ್ರಮವನ್ನು ತಕ್ಕೊಂಡು ಮಾಡ್ತೀವಿ ಅನ್ನೋದು ಈ ಒಂದು 2-3 ತಿಂಗಳಲ್ಲಿ ಅದನ್ನು ಮುಗಿಯುತ್ತೆ ಅಂತ ಹೇಳಿ ಒಂದು ಸುಮಾರು ಒಂದು 10 ಕೋಟಿ ರೂಪಾಯಿನಷ್ಟು ಕೆಲಸಗಳನ್ನು ಇವಾಗ ತೆಕ್ಕೊಂಡಿದ್ದೀವಿ. ಇದನ್ನು ಹೇಳ್ತಾ ನಾನು ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆಲ್ಲ ಮತ್ತೊಂದು ಸತಿ ಬನ್ನಿ ಅಂತ ಒಂದು ಆಹ್ವಾನ ಮಾಡಿ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ವಿಶೇಷವಾಗಿ ಪುರಾತನ ದೇವಾಲಯ, ಇಲ್ಲಿ ಮೂಲಭೂತ ಸೌಲಭ್ಯಗಳು, ಯಾಕಂದರೆ ಹೆಚ್ಚಿನ ಶನಿವಾರಗಳಿರ್ಬೋದು, ಹಾಗೆ ಇರ್ಬೋದು, ವಿಶೇಷವಾಗಿ ಜನರು ಬರ್ತಾರೆ. ಅಂದಿನ ಕಾಲದಿಂದಲೂ ಕೂಡ ಎತ್ತಿನ ಗಾಡಿಗಳಲ್ಲಿ ಬಂದು ಈ ಗುಟ್ಟಹಳ್ಳಿಯಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ರು. ನಾವು ಬಂದಿದ್ದೀವಿ ಚಿಕ್ಕವರಿದ್ದಾಗ. ಹಾಗಾದರೆ ಇಲ್ಲಿ ಮೂಲಭೂತ ಸೌಕರ್ಯಗಳು ಅಷ್ಟು ಜನರಿಗೆ ಬೇಕಾದ ಇದೆಯಾ?
ಹಿಂದೆ ತಾವು ಕೇಳ್ತಾ ಇರೋದು ಸರಿಯೇ. ಹಿಂದೆ ಗಾಡಿಗಳಲ್ಲಿ ಬಂದು ಮಾಡ್ತಾ ಇದ್ದಂಥ ಸಮಯ ಯಾವಾಗ ಅಂತ ಹೇಳಿದ್ರೆ, ಈ ಮೂಲಭೂತ ಸೌಲಭ್ಯಗಳು ಇಲ್ಲದೇ ಇದ್ದಂಥ ಕಾಲದಲ್ಲಿ ಅವರಷ್ಟಕ್ಕವರೇ ಬಂದು ಅಲ್ಲಲ್ಲಲ್ಲಿ ಇಟ್ಕೊಂಡು ಮಾಡ್ತಾಯಿದ್ರು. ಈಗ ಏನು ಮಾಡಿದ್ದೀವಿ, ಈ ನೋಡಿ ಅನ್ನದಾಸೋಹ ಅಂತ ಒಂದು ಬಿಲ್ಡಿಂಗ್ ಮಾಡಿದ್ದೀವಿ, ಅನ್ನದಾಸೋಹನೂ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ನಾನಾ ರೀತಿಯಾಗಿ ಇಲ್ಲಿ ಫಲಹಾರ ಸಿಗೋ ರೀತಿಯಾಗಿ ಮಾಡಿದ್ದೀವಿ. ಆದ್ದರಿಂದ ಮತ್ತು ನೀರು ಮತ್ತು ಎಲ್ಲ ಅವರೇ ತರಬೇಕಾಗಿರ್ತಾಯಿತ್ತು ಆಗಿನ ಕಾಲದಲ್ಲಿ. ಮತ್ತು ರಾತ್ರಿಯೇ ಬಂದು ಇಲ್ಲಿ ಟೆಂಟ್ ಹಾಕಿ ಅವರು ಅಷ್ಟು ಅದೇನು ಸೇಫಾಗಿರ್ತಾ ಇರಲಿಲ್ಲ. ಇವಾಗ ಆ ಥರ ಇಲ್ಲ. ಈ ಥರ ಇನ್ನೊಂದು ವಿಚಾರ ಏನು ಅಂದರೆ, ದೂರದಿಂದ ಬರ್ತಕ್ಕಂಥದ್ದು ಬರಲಿಕ್ಕೆ ಅವಾಗ ಅವಕಾಶ ಏನು ಗಾಡಿಗಳಲ್ಲಿ ಬರ್ತಾ ಇದ್ದಂಥ ಕಾಲದಲ್ಲಿ ಅದೇ ಬೇರೆ ಥರ ಇರ್ತಾಯಿತ್ತು. ಈಗ ಈವನ್ KSRTC ಬಸ್ಸಲ್ಲಿ ಬೆಂಗಳೂರಿಂದ ಸುಮಾರು ಶನಿವಾರ ಭಾನುವಾರದ ಹೊತ್ತು ಒಂದು 20ರಿಂದ 25 ಬಸ್ ಬರ್ತವೆ ಒಂದು ದಿವಸಕ್ಕೆ, ಭಾನುವಾರ ಶನಿವಾರ. ನಮ್ಮಲ್ಲಿ ಈಗ 800 ಜನದಿಂದ 1000 ಜನ ಊಟ ಮಾಡ್ತಾಯಿದ್ರು ಏನೋ ಇದರಲ್ಲಿ ಅಂತ ಅನ್ನದಾಸೋಹ ಇದರಲ್ಲಿ. ಅಂದರೆ ಅದು ಉಚಿತವಾಗಿ ಊಟ ಕೊಡುವಂಥದ್ದು ಚೆನ್ನಾಗೇ ಕೊಡ್ತೀವಿ ನಾವು. ಬಾಳೆ ಎಲೆಯಲ್ಲಿ ಮತ್ತು ಡಿಸ್ಪೋಸಬಲ್ ಗ್ಲಾಸಲ್ಲಿ ನೀರು ಕೊಡ್ತೀವಿ. ಎಲ್ಲರೂ ಎಲ್ಲ ಥರದವ್ರೂ ತಿನ್ನಲಿಕ್ಕೆ ಆಸೆ ಪಡ್ತಾರೆ. ಇಲ್ಲಿ ಊಟನೂ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಯಾವಾಗಾರು ಬಂದು ತಾವುಗಳು ಬಂದಿದ್ರೆ ಎಲ್ಲ ಬಂದು ನೋಡಿ, ಊಟನೂ ಚೆನ್ನಾಗಿರುತ್ತೆ. ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಇರ್ತಕ್ಕಂಥ ವ್ಯತ್ಯಾಸವನ್ನು ನಾನು ತಮಗೆ ಹೇಳಿದೆ. ಆಗ ಬರ್ತಾ ಇದ್ದಿದ್ದ ಕಾರಣ ಇಲ್ಲಿ ಸೌಲಭ್ಯಗಳು ಇಲ್ಲದೇ ಇದ್ದಿಂದ ಬಾತ್ರೂಮ್ಸು ಸುಮಾರು ಶೌಚಾಲಯಗಳು ಮಾಡಿ 2-3 ಕಡೆ ಶೌಚಾಲಯಗಳು ಮಾಡಿದ್ದೀವಿ. ಅದನ್ನು ನೀಟಾಗೂ ಇಟ್ಟಿರ್ತೀವಿ. ಆ ಒಂದು ತೊಂದರೆ ಏನು ಇವಾಗಿಲ್ಲ. ಅದರಿಂದ ಬಸ್ಸಲ್ಲಿ ಬೆಂಗಳೂರಿಂದ ಬಂದರೂ ಕೂಡ ನಮಗೆ ಅವರು ಬೆಂಗಳೂರು ಜನವನ್ನು ನಾಗರಿಕರು ಕೂಡ ಮೆಚ್ಚುವಂಥ ಒಂದು ಪರಿಸ್ಥಿತಿಯಲ್ಲಿ ಇದೆ ಈಗ.
ಈಗ ವಿಶೇಷವಾಗಿ
ಮತ್ತು ಯಾತ್ರಿ ನಿವಾಸ ಒಂದು ಇವಾಗ ಹೊಸದಾಗಿ ಯಾತ್ರಿ ನಿವಾಸ ಆಗಿದೆ. ಅದು ನಮ್ಮ MLA ಅವರು ಅದಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟು ಅದನ್ನು ಅಲ್ಲಿ ಮಾಡೋದಕ್ಕೆ ಪ್ರಾರಂಭ ಇವಾಗ ಅದನ್ನು ಪ್ರಾರಂಭ ಮಾಡಬೇಕು. ಈ ಒಂದು ಎಲ್ಲ ಕನ್ಸ್ಟ್ರಕ್ಷನ್ ಎಲ್ಲ ಮುಗಿದಿದೆ. ಒಂದು ಇನ್ನೊಂದು ತಿಂಗಳು ಈ ಶ್ರಾವಣ ಮುಗಿದ ಕೂಡಲೇ ಅದರ ಒಂದು ಪ್ರೋಗ್ರಾಮನ್ನು ತೊಗೊಂಡು ಅವರು ನಾವು ನಮ್ಮ ಮಿನಿಸ್ಟ್ರನ್ನು ಕರಿಬೇಕು ಅಂತ ಇದ್ದೀವಿ. ಸೊ ಅದು ಮತ್ತು ಅನ್ನದಾಸೋಹ ಬಿಲ್ಡಿಂಗೂ ನಾವು ಇನ್ನೂ ಅಧಿಕೃತವಾಗಿ ಓಪನ್ ಮಾಡಿಲ್ಲ, ಇವಾಗ ಮಾಡ್ತೀವಿ ಇವಾಗ ಅದನ್ನು.
ವಿಶೇಷವಾಗಿ KOLAR ಜಿಲ್ಲೆ ಅತಿ ಪುರಾತನ ದೇವಾಲಯಗಳಿರುವಂತಹ ಜಿಲ್ಲೆ. ಆದರೆ ಎಲ್ಲೋ ಒಂದು ಕಡೆ ಪ್ರವಾಸೋದ್ಯಮ ಇಲಾಖೆ ಅದನ್ನು ಪುಷ್ ಮಾಡ್ತಾ ಇಲ್ಲ. ಇಲ್ಲಿನ ಜನಪ್ರತಿನಿಧಿಗಳ ಒಂದು ಕಾಲೇಜಿ ದೇವಸ್ಥಾನ ಮಟ್ಟಿಗೆ, ಯಾಕೆಂದರೆ ಇಲ್ಲೊಂದು ಒಂದು ಒಳ್ಳೆ ದೇವಸ್ಥಾನಗಳಿದೆ, ಅಲ್ಲೊಂದು ಒಳ್ಳೆ ಹೋಟೆಲ್ಲು, ವಸತಿ ಗೃಹಗಳು, ವಿಶೇಷವಾಗಿ ಅಲ್ಲಿನ ದೇವಸ್ಥಾನಕ್ಕೆ ಹೋಗುವಂತಹ ಒಂದು ಬಸ್ ಸೌಕರ್ಯ, ಇದರಲ್ಲಿ ಎಲ್ಲೋ ಒಂದು ಕಡೆ ಆದ್ಯತೆ ರಾಜಕೀಯಕ್ಕೆ ಆದ್ಯತೆ ಕಡಿಮೆ ಆಗ್ತಾ ಇದೆಯಾ ದೇವಸ್ಥಾನಗಳ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಅಂತ?
ಇಲ್ಲ ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ಹಿಂದೆ ಇದು ಈ ರೀತಿಯಾದ ಇವಾಗಿರ್ತಕ್ಕಂಥ ಸೌಲಭ್ಯ ಇರಲಿಲ್ಲ. ನಾನು ಇವಾಗ ಈಗ ತಾನೇ ತಮ್ಗೆ ಹೇಳ್ತಾ ಇದ್ದೆ ನೋಡಿ, 20-25 ಬಸ್ಸು ಬರುತ್ತೆ ದಿನ ಭಾನುವಾರದೊತ್ತು. ಅದರೊಳಗೆ ಎಲ್ಲ ಹೆಂಗಸರು ಇರ್ತಾರೆ. ಅದರಲ್ಲಿ ಎಲ್ಲ ಫ್ರೀ ಬೇರೆ ಆಗಿದೆ ಅದು, ಅವ್ರ ಮಹಿಳೆಯರಿಗೆಲ್ಲನೂ ಫ್ರೀ ಇದೆ.
ಬೆಂಗಳೂರಿಂದ ಟೂರ್ ಪ್ಯಾಕೇಜ್ ಮಾಡಿ.
ಬೆಂಗಳೂರಿಂದ ಪ್ಯಾಕೇಜಸ್ ಮಾಡಿದ್ದಾರೆ ಬೆಂಗಳೂರು. ಅದು ಇನ್ನು ಅವ್ರು ಮಾಡದೆ ಸರ್ಕಾರ ಮಾಡಿರ್ತಕ್ಕ
ಇನ್ನ ಹೆಚ್ಚಿಗೆ ಮಾಡ್ಬೋದಿತ್ತಲ್ಲ ಅಂತ,
ಅಲ್ಲ, ಹೆಚ್ಚಿಗೆ
ಸಾಕಾಗ್ತಾ ಇಲ್ಲ ಅಂತ ಅಷ್ಟೇ. ಇನ್ನ ಹೆಚ್ಚಿಗೆ ಪ್ರವಾಸಿಗರು ಬರುವಂತಹ ಕಾರ್ಯಕ್ರಮ ಆಗಲಿ, ಎ ಕ್ಯಾಟಗಿರಿ ಪಡ್ಕೊಂಡು ಇನ್ನೂ ಅಭಿವೃದ್ಧಿ ಆಗಲಿ ಅಂತ KOLAR ಜಿಲ್ಲೆಯಲ್ಲಿ ಅನೇಕ ದೇವಾಲಯಗಳ ಒಂದು ಇದಕ್ಕೆ ತಗೊಂಡು ಹೋಗ್ಬೋದಲ್ಲ ಅಂತ ಅಷ್ಟೇ.
ಖಂಡಿತ ಖಂಡಿತ ಮಾಡೋದಕ್ಕೆ ಅವಕಾಶಗಳು ಬೇಕಾದಷ್ಟು ಇರ್ತವೆ.
ನೋಡಿ, ಇದು ಕುರುಡುಮಲೆ ಹಾಗೆ ಇದೆ, ಬೇರೆ ದೇವಸ್ಥಾನ ಇದೆ.
ಹೌದು,
ಅದೇ ನೋಡಿ ಕಾಣಿಪಾಕಂ ಹೇಗಿದೆ ಅಂದರೆ ಒಂದು ದೊಡ್ಡ ಮಟ್ಟದಲ್ಲಿ ಅದು ಬೆಳ್ಕೊಂಡು ಹೋಗ್ತಾ ಇದೆ. ಅಂಥ ದೇವಸ್ಥಾನ ಇನ್ನೂ ಅದಕ್ಕಿಂತ ತುಂಬ ಚೆನ್ನಾಗಿರೋ ದೇವಸ್ಥಾನಗಳು ಈ ಭಾಗದಲ್ಲಿ ಇರೋದ್ರಿಂದ ಹೆಚ್ಚಿಗೆ ರಾಜ್ಯ ಸರ್ಕಾರ ಇದ್ರ ಮೇಲೆ ಒಂದು ಫೋಕಸ್ ಮಾಡಬೇಕು ಅಂತ ನಮ್ಮೊಂದು.
ಧರ್ಮದ ವಿಚಾರಕ್ಕೆ ತಗೊಂಡಾಗ ರಾಜ್ಯ ಸರ್ಕಾರ ಎಲ್ಲ ಧರ್ಮಗಳಿಗೂ ಒಂದೇ ರೀತಿಯಾಗಿ ಮಾಡಬೇಕಾದಂಥ ಜವಾಬ್ದಾರಿ ಇರುತ್ತೆ. ನೀವು ಕಾಣಿಪಾಕಂ ಅಂತ ಹೇಳ್ತಾ ಇರೋದು ಅಲ್ಲಿ ಏನಿದೆ ಅಂದರೆ ಅದು ಸರ್ಕಾರ ರನ್ ಮಾಡ್ತಾ ಇಲ್ಲ ಅಂತ ಕಾಣುತ್ತೆ. ಅಲ್ಲಿ ಪ್ರೈವೇಟಾಗಿ ನಡೆಸ್ತಾ ಇದ್ದಾರೆ. ಇಲ್ಲಿ ಅದೇ ರೀತಿಯಾದ ಒಂದು ಪ್ರೈವೇಟು ಇದು ಎಂಥದ್ದು ಎಂಟಿಟಿ ಮಾಡಿದ್ದಿದ್ರೆ ಬಹುಶಃ ಇನ್ನೂ ನೀವು ಹೇಳ್ದಂಗೆ ಇನ್ನೂ ಅಧಿಕವಾಗಿ ಮಾಡ್ಬೋದು. ಈಗ ಒಂದು ಸರ್ಕಾರದ ಕೆಳಗಡೆ ಇರ್ತಕ್ಕಂಥ ನಮ್ಮ ಕಮಿಟಿಗಳಿಗೆ ಸ್ವಲ್ಪ ಇದಿರುತ್ತೆ, ಅಂಥದ್ದು ರಿಸ್ಟ್ರಿಕ್ಷನ್ಸ್ ಅನ್ನೋದು ಇರುತ್ತೆ. ಆದರೆ ಸರ್ಕಾರದಿಂದ ಮಾಡಬೇಕಾದ್ದು ಇವಾಗ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಈಗ KSRTC buses ಕೊಟ್ಟಿದ್ದಾರೆ ನಮಗೆ, ಅದರಿಂದಾಗಿ ಇವಾಗ ಇರುವಂಥ ಇದು ಟೂರಿಸಮ್ ಇನ್ಕ್ರೀಸ್ ಆಗಿದೆ. ಟೂರಿಸ್ಟು ಉಳ್ಕೊಳ್ಳಿಕ್ಕೂ ಸ್ಥಾನ ನಮಗೆ ಜಾಗ ಒಂದು ಬಿಲ್ಡಿಂಗ್ ಕೊಟ್ಟಿದ್ದಾರೆ. ಅದೆಲ್ಲ ಖಂಡಿತ ಸರ್ಕಾರ ಈಗಿನ ಇದ್ರೊಳಗೆ ಮಾಡ್ತಾ ಇದೆ ಅಂತ ಹೇಳಬೇಕು. ಆದರೆ ಇದಕ್ಕೆ ಮಾಡಲಿಕ್ಕೆ ಇಷ್ಟು ಮಾತ್ರಕ್ಕೆ ಸಾಲದು ಅಂತ ಇನ್ನೂ ನೀವು ಹೇಳ್ತಾ ಇರ್ತಕ್ಕಂಥದ್ದು ಇನ್ನೂ ಮಾಡ್ಬೋದಿತ್ತಲ್ಲ ಅಂದರೆ ಅದನ್ನು ನಿಜಾನೇ, ನಾವಿಲ್ಲ ಅಂತ ಹೇಳೋದಿಲ್ಲ. ಎರಡನೇದು, ಖಾಸಗಿ ವ್ಯವಸ್ಥೆ ಮಾಡೋದಕ್ಕೂ ಸರ್ಕಾರ ಮಾಡೋದಕ್ಕೂ ವ್ಯತ್ಯಾಸ ಇರುತ್ತೆ.
ಓಂ ನಮೋ ವೆಂಕಟೇಶಾಯ. ಇದು ಬಂಗಾರು ತಿರುಪತಿ ಕ್ಷೇತ್ರ ಅಂತ. ಇಲ್ಲಿ ಶ್ರೀನಿವಾಸ ದೇವರು ಅನಾದಿ ಕಾಲದಿಂದ ಉದ್ಭವ ಆಗಿರ್ತಕ್ಕಂಥ ಶ್ರೀನಿವಾಸ ಅಂತ. ಇಲ್ಲಿ 1964, 63, 64ರಲ್ಲಿ ಜೀರ್ಣೋದ್ಧಾರ ಆಗಿತ್ತು. ಮತ್ತು ಅದು ಬಿಟ್ಟರೆ ಒಂದು ಸುಮಾರು 60 ವರ್ಷಗಳಿಂದ ಈಗ ಆಗ್ತಾಯಿದೆ. ಈ ಆಗ್ತಾ ಇರೋದ್ರಿಂದ ಈ ಜೀರ್ಣೋದ್ಧಾರ ಅಂದರೆ ದೇವಸ್ಥಾನದಲ್ಲಿ ನಡೆದಿರ್ತಕ್ಕಂಥ ಹಲವಾರು ಶಿಥಿಲವಾಗಿರ್ತಕ್ಕಂಥದ್ದು ಆಗಿರ್ಬೋದು, ಗರ್ಭಗುಡಿಲಿ ಏನಾದರೂ ವ್ಯವಸ್ಥೆ ಇಲ್ಲದೇ ಇರ್ತಕ್ಕಂಥದ್ದಾಗ್ಬೋದು, ಅದನ್ನು ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೋಸ್ಕರ ಜೀರ್ಣೋದ್ಧಾರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಜೀರ್ಣೋದ್ಧಾರ ಮಾಡಬೇಕು ಅಂತಂದರೆ ಮೂಲ ದೇವರಿನಲ್ಲಿ ಇರ್ತಕ್ಕಂಥ ಜೀವಕಳಾಂಶವನ್ನು ಒಂದು ಕುಂಭದಲ್ಲಿ ಆವಾಹನೆ ಮಾಡಿ ಮೇಲುಗಡೆ ಸ್ವಾಮಿಯವರಿಗೆ ಏನು ನಡೆಯುತ್ತೋ ಷೋಡಶೋಪಚಾರಗಳು ಆ ಕುಂಭಕ್ಕೆ ಪ್ರತಿದಿನ ನಡೆದು ಆ ಕುಂಭಕ್ಕೆ ದೇವರ ದರ್ಶನ ಭಕ್ತಾದಿಗಳನ್ನ ಕೊಡೋದು ಒಂದು ದೇವಸ್ಥಾನ ಜವಾಬ್ದಾರಿ. ಮತ್ತು ಈ 3 ತಿಂಗಳು ಬಾಲಾಲಯ ಅಂತ ಹೇಳ್ತೀವಿ ಅದನ್ನು. ಬಾಲಾಲಯ ಆದಮೇಲೆ ಇವಾಗ ಮಹಾ ಕುಂಭಾಭಿಷೇಕ ಅಂತ ಹೇಳ್ತೀವಿ, ಜೀರ್ಣೋದ್ಧಾರ ಮಹಾಕುಂಭಾಭಿಷೇಕ ಅಂತ. ಈ ಜೀರ್ಣೋದ್ಧಾರ ಕೆಲಸಗಳೆಲ್ಲ ಮುಗಿದ ಮೇಲೆ ಈ ಕುಂಭಾಭಿಷೇಕ ಅಂತ ಹೇಳಿದ್ರೆ ಇದಕ್ಕೆ 3 ದಿವಸ. ಮೊದಲನೇ ದಿವಸ ಅಂದರೆ 29 ಮಂಗಳವಾರ ಸ್ವಾಮಿಯವ್ರನ್ನ ಯಾಗಶಾಲೆಗೆ ಪ್ರವೇಶ ಮಾಡಿಸಿ, ಋತ್ವಿಜರನ್ನ ಕರೆಸಿ ಅವರ ಕೈಯಲ್ಲಿ ಯಜ್ಞಯಾಗಾದಿಗಳನ್ನ ಮಾಡಿಸಿ ದೇವತಾ ಪ್ರಾರ್ಥನೆ, ಮೃತ್ಸಂಗ್ರಹಣ, ಅಂಕುರಾರ್ಪಣೆ ಮತ್ತು ಹೋಮಗಳನ್ನು ನೆರವೇರಿಸಿ, ಮತ್ತು ಮಾರನೇ ದಿವಸ ಅನೇಕ ಶಾಂತಿ ಹೋಮಗಳನ್ನು ಮತ್ತು ಮೂರ್ತಿ ಹೋಮಗಳು, ಸರ್ವದೈವತ ಹೋಮಗಳು, ಈ ಥರ ಎಲ್ಲ ಹೋಮಗಳನ್ನು ಮಾಡಿಸಿ, ಮತ್ತು ತಂದಿರತಕ್ಕಂಥ ಕಲಶಾದಿಗಳನ್ನು ಮತ್ತು ದೇವತಾ ಮೂರ್ತಿಗೆ ಅಭಿಷೇಕವನ್ನು ಮತ್ತು ಪಂಚಗವ್ಯಾರಾಧನೆಯನ್ನು ಮತ್ತು ಪಂಚಗವ್ಯ ಅಭಿಷೇಕವನ್ನು ಮಾಡಿ ಶುದ್ಧಿಗೊಳಿಸಿ, ಮತ್ತು ಇವತ್ತೆಲ್ಲ ಶಾಂತಿ ಹೋಮಗಳೇ ನಡೆಯುತ್ತೆ. ರಾತ್ರಿ ರತ್ನನ್ಯಾಸ ಅಂತ ಕರಿತೀವಿ. ಈ ಕಳಶಗಳನ್ನು ತೆಗೆದಿರ್ತಕ್ಕಂಥದ್ದನ್ನು ರತ್ನನ್ಯಾಸ ಅಂದರೆ ಕಳಶದ ಕೆಳಗಡೆ, ಮೂರ್ತಿ ಕೆಳಗಡೆ ಅದರ ನವರತ್ನಗಳನ್ನಾಗಲಿ, ಚಿನ್ನ ಆಗಲಿ, ಬೆಳ್ಳಿ ಆಗಲಿ, ನಮಗೆ ದೇವರು ಏನು ಶಕ್ತಿ ಕೊಟ್ಟಿದ್ದರೋ ಅದನ್ನು ಅದರ ಕೆಳಗಡೆ ಹಾಕಿ ಆ ದೇವರನ್ನ ಮೇಲ್ಗಡೆ ಪ್ರತಿಷ್ಠಾಪಿಸೋದು ಅಂದರೆ ಅದೊಂದು ವಿಶೇಷ. ಇದನ್ನು ಪ್ರತಿಷ್ಠಾಪಿಸಿ ಇದಾದ ಮೇಲೆ ನಾಳೆ ಬೆಳಿಗ್ಗೆ ಮತ್ತೆ ಹೋಮಗಳು, ನಿತ್ಯ ಹೋಮಗಳೆಲ್ಲ ನಡೆದು, ಸ್ವಾಮಿಗೆ ಏನು ಕೈಂಕರ್ಯ ಆಗ್ತಾಯಿತ್ತೋ ಷೋಡಶೋಪಚಾರಗಳೆಲ್ಲ ನಡೆದು, ಶಾಂತಿ ಹೋಮಗಳೆಲ್ಲ ನಡೆದು ಆದಮೇಲೆ ಮಹಾಪೂರ್ಣಾಹುತಿ ಅಂತ ಕರಿತೀವಿ. ಏನೇ ಈ 3 ದಿವಸ ನಡೆದಿರ್ತಕ್ಕಂಥ ಒಂದು ಇದರ ಲೋಪದೋಷಗಳಿಗೆಲ್ಲ ಮಹಾಪೂರ್ಣಾಹುತಿ ಅಂತ ಎಲ್ಲ ದೇವತೆಗಳಿಗೂ ಹವಿಷ್ಯನ್ನು ಕೊಡ್ತಕ್ಕಂಥದ್ದೇ ಮಹಾಕುಂಭಾಭಿಷೇಕದ ಒಂದು ಪೂರ್ಣಾಹುತಿಯ ವಿಶೇಷ ಅಂತ. ಇದನ್ನು ಎಲ್ಲರ ಸಮಕ್ಷಮದಲ್ಲಿ ಮಹಾಪೂರ್ಣಾಹುತಿ ಮಾಡಿ, ಮತ್ತು ಮಧ್ಯಾಹ್ನ ಸ್ವಾಮಿಗೆ ಮೇಲುಗಡೆ ಮಹಾಕುಂಭಾಭಿಷೇಕ ಅಂತಂದರೆ ಶಿಖರಕ್ಕೆ ಕಳಶ ಇಟ್ಟಿರ್ತೀವಲ್ಲ, ಆ ಶಿಖರಕ್ಕೆ ಈ ಕುಂಭದಲ್ಲಿ ನೀರು ಆವಾಹನೆ ಮಾಡಿರ್ತೀವಲ್ಲ, ಆಯಾ ದೇವರುಗಳನ್ನ ಒಂದೊಂದು ಕಳಶಕ್ಕೆ ಒಂದೊಂದು ಆವಾಹನೆ ಮಾಡಿರ್ತೀವಿ. ಅದೇ ದೇವರುಗಳನ್ನೆಲ್ಲ ಕುಂಭಾಭಿಷೇಕ ಮಾಡಿ ಇವಾಗ ರಾಜಗೋಪುರಕ್ಕೆ ಮತ್ತು ಇನ್ನೊಂದು ಗೋಪುರಕ್ಕೆ ಮತ್ತು ಪುಷ್ಕರಣಿ ಗೋಪುರಕ್ಕೆ, ಸ್ವಾಮಿ ಮೂಲಮೂರ್ತಿ ವಿಮಾನ ಗೋಪುರಕ್ಕೆ ಮತ್ತು ಅಮ್ಮನವರ ವಿಮಾನ ಗೋಪುರಕ್ಕೆ ಕುಂಭಾಭಿಷೇಕ ಅಂತ ಮಾಡ್ತೀವಿ. ಕುಂಭಾಭಿಷೇಕವನ್ನು ಮಾಡಿ ತದನಂತರ ಮಹಾಮಂಗಳಾರತಿಯನ್ನು ಮಾಡಿ ಪ್ರಸಾದ ವಿನಿಯೋಗ ಮಾಡೋದು ಇದು ಒಂದು ಆಚರಣೆ ಮತ್ತು ವೈಖಾನಸ ಭಗವತ್ಶಾಸ್ತ್ರ ಪ್ರಕಾರ ಇದನ್ನು ಒಂದು ನಿಯಮವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಧಾರ್ಮಿಕ ಕಾರ್ಯ ಅಂತ ಹೇಳ್ತೀನಿ.
ಇಲ್ಲ, ಕರೆಕ್ಟಾಗಿ ಶಾಸ್ತ್ರೋತ್ಸವಾಗಿ ನಡೀತಾ ಇದೆ.
ಎಲ್ಲ ಶಾಸ್ತ್ರೋಕ್ತವಾಗಿ ನಡೀತದೆ. ಶ್ರೀ ವೈಖಾನಸ ಭಗವತ್ಶಾಸ್ತ್ರ ಪ್ರಕಾರವಾಗಿ ಏನು ಹೇಳಿದೆಯೋ ಅದೇ ರೀತಿಯಾಗಿ ಒಂದು ಇದು ಲೋಪದೋಷವಿಲ್ಲದೆ ನಡೀತಾ ಇದೆ.
ನಿಮ್ಮ ಕಮಿಟಿ ಯಾವ ಥರ ವರ್ಕ್ ಮಾಡ್ತಿದೆ?
ಇದಕ್ಕೆ ಮೊದಲು ಅಷ್ಟೊಂದು ಮೂಲಭೂತ ಸೌಕರ್ಯಗಳು ಇರಲಿಲ್ಲ. ಇತ್ತೀಚೆಗೆ ಎಲ್ಲ ಒಂದು ಇದನ್ನು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇವಾಗ ನಿತ್ಯಾನ್ನದಾನ ಮೊದಲು ಇರಲಿಲ್ಲ, ಅದನ್ನು ಪ್ರಾರಂಭಗೊಂಡಿದ್ದು ದಿನೇ ದಿನೇ ಜನ ಒಂದು ಜಾಸ್ತಿ ಆಗ್ತಾಯಿದೆ. ಮತ್ತು ಇವಾಗ ಸರ್ಕಾರ ಕೂಡ ಅದನ್ನು ಭಕ್ತಾದಿಗಳಿಗೆ ಅನುಕೂಲವಾಗಿರ್ತಕ್ಕಂಥ ಒಂದು ಬಸ್ ವ್ಯವಸ್ಥೆ ಮಾಡಿದ್ದಾರೆ. ಜನಗಳು ತುಂಬ ಬರ್ತಾ ಇದ್ದಾರೆ. ಮತ್ತು ಇವಾಗ ಪ್ರಚಾರ ಆಗಿರೋದ್ರಿಂದ ಅನೇಕ ಇವಾಗ ನಮ್ಮ ತಮಿಳುನಾಡು ಬಾರ್ಡರ್ ಹತ್ತಿರ ಇದೆ ನಮಗೆ, ಆಂಧ್ರ ಬಾರ್ಡರ್ ಹತ್ತಿರ ಇದೆ, ಮತ್ತು ಈ ಕರ್ನಾಟಕದ ತುಂಬ ದೂರದಿಂದ ಬರ್ತಾ ಇವಾಗ ಚಾಮರಾಜನಗರದಿಂದ ಬರುತ್ತೆ ಬಸ್ಸುಗಳು. ಮತ್ತು ಈ ಕಡೆ ನೋಡಿದ್ರೆ ನೆಲ್ಲೂರು, ಒಂಗೋಲು, ಗುಂಟೂರು ಈ ಕಡೆಯಿಂದ ಬರ್ತಾ ಇದೆ. ಈ ಕಡೆ ನೋಡಿದ್ರೆ ಕದ್ರಿ, ಅನಂತಪುರಂ ಮತ್ತು ಮಂತ್ರಾಲಯ ಆ ಕಡೆಯಿಂದ ಬಸ್ ಬರ್ತಾ ಇದೆ. ಅಷ್ಟೊಂದು ಪ್ರಚಾರ ಆಗಿದೆ ಇವಾಗ. ಅಷ್ಟೊಂದು ಜನಕ್ಕೂ ಸುವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಇದೆಲ್ಲ ಮಾಡಬೇಕಲ್ಲ ನಾವು. ಅದನ್ನು ಇವಾಗ ಸರ್ಕಾರದೊಂದಾಗಲಿ ನಮ್ಮ ಧಾರ್ಮಿಕ ಕಮಿಟಿನೂ ಆಗಲಿ ಅದನ್ನು ಒಳ್ಳೆಯ ಇದನ್ನು ತಗೊಂಡು ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಜನಗಳು ತುಂಬ ಪ್ರಚಾರ ಆಗ್ತಾಯಿದೆ, ಫಾಸ್ಟಾಗಿ ಪ್ರಚಾರ ಆಗ್ತಾಯಿದೆ. ಇವಾಗ ದೇವಸ್ಥಾನದ ಅಭಿವೃದ್ಧಿ ಇದಾಗ್ತಾಯಿದೆ.
ಎಲ್ಲ ಭಕ್ತ ವೆಂಕಟೇಶ್ವರ ಭಕ್ತರ ನಮಸ್ಕಾರ. ಬಂಗಾರ ತಿರುಪತಿ ಗುಟ್ಟಹಳ್ಳಿ ದೇವಸ್ಥಾನದ ಕಳೆದ 3 ತಿಂಗಳಿಂದ ಜೀರ್ಣೋದ್ಧಾರ ಕಾರ್ಯಗಳು ಕೈಗೊಂಡು ಇದೇ ತಿಂಗಳ 29, 30, 31ನೇ ತಾರೀಕು ಮಹಾಸಂಪ್ರೋಕ್ಷ ಮತ್ತು ಕುಂಭಾಭಿಷೇಕ ಇಟ್ಕೊಂಡಿದೆ 31ನೇ ತಾರೀಕು. ಇದಾದಮೇಲೆ ಎರಡನೇ ಶನಿವಾರ ಎಲ್ಲ ಭಕ್ತಾದಿಗಳು ಸಹ ದೇವರ ದರ್ಶನಕ್ಕೆ ಬೆಟ್ಟದ ಮೇಲೆ ಸ್ವಾಮಿ ಬೆಟ್ಟದ ಮೇಲೆ ವೆಂಕಟೇಶ್ವರ ಸ್ವಾಮಿ ದೇವರಿಗೆ ಮತ್ತು ಈ ಕಡೆ ಆಲ್ಮೇಮಂಗ ಬೆಟ್ಟದಲ್ಲಿ ಆಲ್ಮೇಮಂಗ ದೇವಸ್ಥಾನ ದೇವರಿಗೆ ದರ್ಶನಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಮತ್ತು ಮೂಲ ಸೌಲಭ್ಯಗಳು ಹೇಳ್ಬೇಕಾದ್ರೆ ಈಗ ನಾವು ದೇವಸ್ಥಾನ ಸುತ್ತಮುತ್ತಲು ಮೂರು RO plant ಮಾಡಿದ್ದೀವಿ. ಈಗಾಗಲೇ 3 RO plant ಮಾಡಿದ್ದೀವಿ. 1000 ಕೆಪಾಸಿಟಿ ಇದೆ ಅದಕ್ಕೆ. ಮತ್ತು ಶೌಚಾಲಯ 4 ಕಡೆ ಮಾಡಿದ್ದೀವಿ, ಎಲ್ಲ ಸುಸ್ಥಿತಿಯಲ್ಲಿದೆ. ಮತ್ತು ಬಸ್ ವ್ಯವಸ್ಥೆ ಇದೆ ಇಲ್ಲಿ. ಮತ್ತು ಉಳ್ಕೊಳ್ಳೋಕ್ಕೂ ಚೌಲ್ಟ್ರಿಗಳಿದೆ, ಯಾತ್ರೆ ನಿವಾಸ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಕುಡಿಯೋ ನೀರಿಗೆ ಜಾತ್ರೆಗೆ ಬರೋರಿಗೆ ಟ್ಯಾಕ್ಟ್ರ್ ಮುಖಾಂತರ ನಾವು ಟ್ಯಾಂಕರ್ ಮುಖಾಂತರ ನೀರು ಸಪ್ಲೈ ಮಾಡ್ತಾ ಇದ್ದೀವಿ. ಸುತ್ತಲೂ ಒಂದು 4 ಟ್ಯಾಕ್ಟ್ರ್ ಹಾಕ್ತೀವಿ, ಎಲ್ಲ ಕಡೆ ನೀರು ಸಪ್ಲೈ ಆಗ್ತದೆ. ಮತ್ತು ಭಕ್ತಾದಿಗೆ ಯಾವುದೇ ಸಹ ಸಮಸ್ಯೆ ಆಗದಿರ ಒಳ್ಳೆಯ ಎಲ್ಲ ಮೂಲ ಸೌಕರ್ಯ ಕಳಿಸ್ಬಿಡ್ತೀವಿ. ಮತ್ತು ನಮ್ಮ ಕಮಿಟಿ ಕಡೆಯಿಂದ ಅಷ್ಟೇ, ನಾವು ಏನೇ ಹೇಳಿದ್ರು ಸಹ ಕಮಿಟಿ ಸಹಕಾರ ಕೊಟ್ಟು RO plant ಆಗಲಿ, ಶೌಚಾಲಯ ಆಗಲಿ, ಮತ್ತು ಏನೇ ಆಗಲಿ ಸಹ ನಾವು ಡೆವಲಪ್ ಮಾಡ್ತಾ ಇದ್ದೀವಿ. ಈಗ ಪಾಯಿಂಟ್ಸ್ ಗೋಪುರಗಳಿಗೆ ಮತ್ತು ಗರ್ಭಗುಡಿ ಪಾಯಿಂಟ್ಸ್ಗೆ 50 ಲಕ್ಷ ಪಾಯಿಂಟ್ ಮಾಡಿಸಿದ್ದೀವಿ. ಒಂದು 18.5 ಲಕ್ಷದಲ್ಲಿ ಗರ್ಭಗುಡಿ ನವೀಕರಣ ಮಾಡಿದ್ದೀವಿ. ಅದಲ್ಲದೆ ಕ್ಯೂ ಲೈನ್ 14 ಲಕ್ಷದಲ್ಲಿ ಕ್ಯೂ ಲೈನ್ ಮಾಡಿಸ್ತಾ ಇದ್ವಿ ಸ್ಟೇನ್ಲೆಸ್ ಸ್ಟೀಲಲ್ಲಿ. ಅದಲ್ಲದೆ ಮತ್ತು ಯಾತ್ರೆ ನಿವಾಸದಲ್ಲಿ ಒಂದು ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಿದ್ವಿ. ಅಂದಾಜ್ ಭವನ ಒಂದಾಗಿದೆ. ಮತ್ತು ಚಪ್ಪಲಿ ಸ್ಟ್ಯಾಂಡ್ ಒಂದು 5 ಲಕ್ಷ ಕಾಮಗಾರಿಯಲ್ಲಿ ಕೈಕೊಂಡಿದ್ದೀವಿ. ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು ಅಂದ್ಬಿಟ್ಟು ಒಂದು 14 ಲಕ್ಷ ಶಾಂಕ್ಷನ್ ಮಾಡಿಸಿ ಪಾರ್ಕಿಂಗ್ ಜಾಗನ ಡೆವಲಪ್ ಮಾಡ್ತಾ ಇದ್ದೀವಿ. ಈ ಥರ ಮತ್ತು ಅರ್ಚಕರ ಮನೆಗೆ ಮತ್ತು ಆಫೀಸ್ಗೂ ನಮ್ಮ ಜಾಗ ಇಲ್ಲ, ಅದನ್ನು ಈಗ ರೆಡಿ ಮಾಡಿ ಎಸ್ಟಿಮೇಟ್ ಮಾಡಿಸಿ ಅದು ಸಹ ಈಗ ಡೆವಲಪ್ ಮಾಡೋಕ್ಕೆ ನಾವು ದೇವಸ್ಥಾನ ಕಮಿಟಿಯಿಂದ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಮತ್ತು ಭಕ್ತಾದಿಗಳಿಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರೆ ನಾನು ಅಭಿವೃದ್ಧಿ ಕೆಲಸಕ್ಕೆ ನಮ್ಗೆ ಇನ್ನೂ ಮೂಲಭೂತ ಕೊರತೆ ಬೇಕು, ಅದನ್ನು ಬೇಕಾದ್ರೆ ನಾವು ಮಾಡೋಕ್ಕೆ ನಮ್ಮ ಕಮಿಟಿಯಿಂದ ಎಲ್ಲ ಸಹಕಾರ ಇದೆ ನಮಗೆ. ದೊಡ್ಡ ಹೋಟ್ಲ್ ಮ್ಯಾನೇಜರ್ ಹತ್ರ ಬಂದು ನಾನು ಮಾತಾಡಿದ್ದೀನಿ. ನಮಗೆ ಈಗ ಕಾಮಗಾರಿ ಕೆಲಸ ಎಲ್ಲ ಪ್ರಗತಿ ಇರೋದ್ರಿಂದ ನಮ್ಗೆ ಸ್ವಲ್ಪ ಅವರು ಬಂದು ಮಾತಾಡೋಕ್ಕಾಗಲಿಲ್ಲ. ಈಗ ಶ್ರಾವಣ ಮುಗಿದ ತಕ್ಷಣ ನಮ್ಗೆ ಒಳ್ಳೊಳ್ಳೆ ಹೋಟ್ಲ್ ಮ್ಯಾನೇಜರ್ಸ್ ಒಂದು ಮೀಟಿಂಗ್ ಮಾಡಿಬಿಟ್ಟು ಒಂದೆರಡು ಹೋಟ್ಲ್ ಮಾಡಿಸ್ಬೇಕು ಅಂತ ಪ್ಲಾನ್ ಕೂಡ ಮಾಡ್ಕೊಂಡಿದ್ದೆ. ಅದು ನಮ್ಮ ಕಮಿಟಿಯವ್ರ ಹತ್ರ ಡಿಸ್ಕಸ್ ಮಾಡಿ ಆ ಹೋಟ್ಲ್ ಮ್ಯಾನೇಜರ್ನ ಕರೆಸ್ಬಿಟ್ಟು ಆ ಹೋಟ್ಲ್ ಮಾಡೋಕ್ಕೂ ಪ್ಲಾನ್ ಮಾಡ್ತೀವಿ ಸರ್.
ಅಲ್ಲಲ್ಲ, ಕೆಲವರು ದೇವಸ್ಥಾನದ ಜಾಗ ಲೀಸ್ಗೋ ರೆಂಟ್ಗೋ ಕೊಟ್ರೆ ಖಾಲಿ ಜಾಗ ಅವರೇ ವಸತಿ ಗೃಹ ಅಂತ ತಗೊಂಡು ಡೆವಲಪ್ ಮಾಡೋ ಟೈಪಲ್ಲಿ ಏನಾದರೂ ಆ ಥರ ಏನಾದರೂ ಇದಿದೆಯಾ ಅಂತ.
ಹೌದು ಸರ್, ಹೌದು. ಅದನ್ನೇ ಈಗ ನಾವು ರೆಂಟ್ ಸರ್, ಆ ಥರನೇ ನಮ್ಮ ಕಮಿಟಿ ಇದೆ, ನಮ್ಮಲ್ಲಿ ಕಮಿಟಿ ತುಂಬ ಚೆನ್ನಾಗಿ ಕಮಿಟಿ ಇದೆ. ನಾವು ಈಗ ಆಡಳಿತ ಅಧಿಕಾರಿಗಳಿಂದ ನಾವು ಅವ್ರನ್ನ ಹೋಟೆಲ್ ಮ್ಯಾನೇಜ್ಮೆಂಟ್ ಕರ್ಕೊಂಡು ಒಂದು ಮೀಟಿಂಗ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮೀಟಿಂಗ್ ಆದಮೇಲೆ ನಾವು ಜಾಗ ಕೊಡ್ತೀವಿ ಅವ್ರಿಗೆ. ಬೇಕಾದ ಅವ್ರಿಗೂ ಇಷ್ಟು 20 ವರ್ಷಕ್ಕೆ 15 ವರ್ಷಕ್ಕೆ ನಾವು ರೆಂಟಿಗೆ ಹಾಕ್ಬಿಟ್ಟು ಅದು ನಾವು ರೆಂಟ್ ನಮ್ಗೆ ಕಟ್ಟಿ ನಾವು ಬೇಕಾದ್ರೆ ಜಾಗ ಕೊಡ್ತೀವಿ. ಒಂದು ಹೋಟೆಲ್ ಮಾಡೋಕ್ಕೂ ನಾವು ಬೇಕಾದರೆ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ.
ಎಲ್ಲ ಭಕ್ತಾದಿಗಳಿಗೂ ನಮಸ್ಕರಿಸುತ್ತಾ, 1964ನೇ ಇಸ್ವಿನಲ್ಲಿ ಜೀರ್ಣೋದ್ಧಾರ ಮಾಡಿದಂತಹ ಮಹಾನುಭಾವಗಳಾದಂಥ ಎಂ.ವಿ. ಕೃಷ್ಣಪ್ಪನವರು ಮತ್ತು ದೊರಸಾಮನಾಯ್ಡು ಅವರ ಒಂದು ನಾಯಕತ್ವದಲ್ಲಿ ಈ ಒಂದು ಕ್ಷೇತ್ರ ಅಭಿವೃದ್ಧಿಯಾಗಿತ್ತು. ಅದಾದ ನಂತರ ಸುಮಾರು ಒಂದು 61 ವರ್ಷಗಳ ನಂತರ ಈಗ ಜೀರ್ಣೋದ್ಧಾರ ಮಾಡಿ ಮಹಾಕುಂಭಾಭಿಷೇಕ ಮಾಡ್ತಾಯಿದ್ದೀವಿ. ಈಗ ಇವತ್ತಿಗೆ ಎರಡನೇ ದಿವಸ ಆಗಿದೆ. ಈಗ ಭಾಳ ಒಂದು ಸಾಂಪ್ರದಾಯಬದ್ಧವಾಗಿ ನಾವು ಮಹಾಕುಂಭಾಭಿಷೇಕ ನಡೆಸ್ತಾ ಇದ್ದೀವಿ. ಎಲ್ಲರೂ ಪಾಲ್ಗೊಳ್ತಾ ಇದ್ದಾರೆ. ಈಗ ನಾವು ಅಭಿವೃದ್ಧಿ ತಗೊಂಡ್ರೆ ಈಗ ಒಂದು ವರ್ಣಲೇಪನ ಎಲ್ಲ ಒಂದು ಗುಡಿಗೋ ಇದಕ್ಕೆ ಮಹಾದ್ವಾರಗಳಿಗೆಲ್ಲನೂ ವರ್ಣಲೇಪನ ಮುಗಿಸಿದ್ದೀವಿ. ಹಾಗೆ ಎರಡನೇ ಹಂತದಲ್ಲಿ ಈಗ ನಾವೊಂದು ಅನ್ನದಾಹ ಬಿಲ್ಡಿಂಗು ಮತ್ತು ಯಾತ್ರಿ ನಿವಾಸ ಒಂದು ಉದ್ಘಾಟನೆ ಹೊಂದಿದೆ. ಆಮೇಲೆ ಸುಮಾರು ಒಂದು ಕಾರ್ಯಕ್ರಮಗಳು ಗುದ್ದಲಿ ಪೂಜೆ ಮಾಡುವಂಥದ್ದು ಇದೆ. ಹೀಗೆ ನಮ್ಮ ಸ್ಥಳೀಯ ಶಾಸಕರು ಕೂಡ ತುಂಬ ನೆರವು ನೀಡ್ತಾ ಇದ್ದಾರೆ. ಹಾಗಾಗಿ ನಾವು ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಭಿವೃದ್ಧಿ ಮಾಡಲು ತವಕದಿಂದ ಕಾಯ್ತಾ ಇದ್ದೀವಿ. ಹಾಗೆಯೇ ಮೂಲಭೂತ ಸೌಕರ್ಯಗಳ ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದೀವಿ. ಶೌಚಾಲಯ ಆಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು ಮತ್ತು ಇನ್ನಿತರೆ ಕೆಲಸಗಳನ್ನು ನಾವು ಮುತುವರ್ಜಿಯಿಂದ ಮಾಡ್ತಾಯಿದ್ದೀವಿ. ಈಗ ಒಂದು ಶನಿವಾರ ಮತ್ತು ಭಾನುವಾರ ಇಲ್ಲಿ ಅನ್ನದಾಸೋಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಅಶೋಕ್ ಕೃಷ್ಣಪ್ಪನವರು ಖುದ್ದು ಮುತುವರ್ಜಿ ವಹಿಸಿ ಪ್ರತಿಯೊಂದೂ ಚೆಕ್ ಮಾಡಿ ಊಟ ಆಗಿರ್ಬೋದು ಪ್ರತಿಯೊಂದೂ ತುಂಬ ಹೈಜೆನಿಕ್ ಆಗಿ ಇರಬೇಕು ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಈಗ ನಮಗೆ ಯಾತ್ರಿ ಇದರಿಂದ ಬಸ್ ಪ್ಯಾಕೇಜಸ್ ಎಲ್ಲನೂ ಮಾಡಿದ್ದಾರೆ. ಅವರು ಕರೆಕ್ಟಾಗಿ ಎಲ್ಲ ದೇವಸ್ಥಾನಗಳು ಮುಗಿಸ್ಕೊಂಡು ಊಟದ ಸಮಯಕ್ಕೆ ಬಂಗಾರ ತಿರುಪತಿಗೆ ಬರುವಂಥ ಒಂದು ಆ ಸಮಯ ಇದೆ. ಆ ಸಮಯದಲ್ಲಿ ಬರ್ತಕ್ಕಂತಹ ಭಕ್ತಾದಿಗಳಿಗೆ ತುಂಬ ಅಚ್ಚುಕಟ್ಟಾಗಿ ಒಳ್ಳೆಯ ಊಟ ಸಿಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಧ್ಯಕ್ಷರು ಮುತುವರ್ಜಿ ವಹಿಸಿ ಪ್ರತಿಯೊಬ್ಬರಿಗೂ ಹೈಜೆನಿಕ್ ತುಂಬ ಶುಚಿಯಾಗಿ ಊಟವನ್ನು ಒದಗಿಸ್ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲೂ ಕೂಡ ಇನ್ನೂ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ.